ಸಂಘ ಹೇಳಿದ್ರೆ ಸ್ಥಾನವನ್ನ ಬಿಟ್ಬಿಡುವೆ ಅಂತ ಭಾಗವತ್ ಅವರು ಹೇಳಿದ್ದಾರೆ. ಎಲ್ರಿಗೂ ಗೊತ್ತಿರೋ ಹಾಗೇನೆ RSS ಮತ್ತು ಬಿಜೆಪಿ ಎರಡರದ್ದು ಒಂದೇ ರೀತಿಯಾದಂಥ ಸಿದ್ಧಾಂತ. RSS ನ ಏನೇನ್ ಸಿದ್ಧಾಂತಗಳಿಗಿದೆಯೋ ಅದೆಲ್ಲವೂ ಕೂಡ ಬಿಜೆಪಿಯಲ್ಲೂ ಅಪ್ಲೈ ಆಗತ್ತೆ. ಬಿಜೆಪಿಯ ಮಾತೃ ಸಂಸ್ಥೆ ಅಂತ ಬಂದಾಗ RSS. So ಒಂದಷ್ಟು ನಿಯಮಗಳಿದೆ. ಆ ನಿಯಮದಲ್ಲಿ 75 ವರ್ಷ ಆದ್ಮೇಲೆ ಅವ್ರ ಅಧಿಕಾರದಲ್ಲಿ ಇರೋದು ಸೂಕ್ತ ಅಲ್ಲ ಅನ್ನೋದು ನಿಯಮ. ಅದು ಕೇವಲ ಸಂಘಕ್ಕೆ ಮಾತ್ರ ಅಲ್ಲ, ಈವನ್ ಬಿಜೆಪಿಗೂ ಕೂಡ ಇದೆ. 75 ವರ್ಷ ಆದ್ಮೇಲೆ ಯಾವುದೇ ಅಧಿಕಾರದಲ್ಲಿ ಇರೋದು ಸೂಕ್ತ ಅಲ್ಲ, ಆ ಅಧಿಕಾರವನ್ನ ಬಿಟ್ಕೊಡ್ಬೇಕು, ಯೂತ್ಸಿಗೆ, ಯುವ ಜನತೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನೋದು ಇವರ ಸಿದ್ಧಾಂತ. ಬಟ್ ಈಗ ಇಲ್ಲಿ ಏನಾಗಿದೆ ಅಂತಂದ್ರೆ ಭಾಗವತ್ ಅವರಿಗೆ 75 ವರ್ಷ ಆಗ್ ಹೋಗಿದೆ, ಆದ್ರೂ ಕೂಡ ಅವ್ರ ಸಂಘದ ಮುಖ್ಯಸ್ಥರಾಗಿದ್ದಾರೆ. ಯಾಕೆ? ತುಂಬಾ ಜನಕ್ಕೆ ಈ ಪ್ರಶ್ನೆ ಇದೆ, ನಿಮ್ಮ ಸಿದ್ಧಾಂತವನ್ನ ನೀವೇ ಬ್ರೇಕ್ ಮಾಡಿದ್ರೆ ಹೆಂಗೆ, ಬಿಟ್ಕೊಡಿ ಬೇರೆ ಅವರಿಗೆ ಅನ್ನೋ ತರದಲ್ಲಿ. ಅದಕ್ಕೆ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ವಯಸ್ಸಾದ ಹೊರತಾಗಿಯೂ ಕೆಲಸ ಮಾಡುವಂತೆ ಸಂಘ ನಂಗೆ ಕೇಳ್ಕೊಂಡಿದೆ, ಸಂಘ ನಿರ್ದೇಶನ ನೀಡಿದ್ರೆ ನನ್ನ ಸ್ಥಾನದಿಂದ ಕೆಳಗಿಳಿಯೋದಕ್ಕೆ ನಾನು ಸಿದ್ಧ ಅಂತ ಹೇಳ್ತಾ ಇದ್ದಾರೆ. RSS ನ ಮುಖ್ಯಸ್ಥ ಡಾಕ್ಟರ್ mohan bhagwat ಅವರು ಭಾನುವಾರ ಈ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರೋದು. RSS ಶತಾಬ್ದಿ ವರ್ಷದ ನಿಮಿತ್ತ ಮುಂಬೈನಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಮಾತನಾಡಿದಂತ ಅವರು, RSS ನ ಮುಖ್ಯಸ್ಥರ ಹುದ್ದೆಗೆ ಚುನಾವಣೆ ಅನ್ನೋದು ಇರೋದಿಲ್ಲ, ಪ್ರಾದೇಶಿಕ ಮತ್ತು ವಿಭಾಗೀಯ ನಾಯಕರು ಮುಖ್ಯಸ್ಥರನ್ನ ನೇಮಿಸ್ತಾರೆ. ಸಾಮಾನ್ಯವಾಗಿ 75 ವರ್ಷ ತುಂಬಿದ ನಂತರ ಯಾವುದೇ ಹುದ್ದೆಯನ್ನ ಅಲಂಕರಿಸದೆ ಕೆಲಸ ಮಾಡಬೇಕೆಂಬುದು ಸಂಘದ ನಿಯಮ. ನಂಗೆ 75 ವರ್ಷ ಪೂರ್ಣ ಆಗಿದೆ, ಇದನ್ನ ನನ್ನ ಸಂಘಕ್ಕೂ ಹೇಳಿದೀನಿ, ನನಗೆ 75 ವರ್ಷ ಆಗಿದೆ ಅಂತ, ಅದೇ ಕೆಲಸವನ್ನ ನೀವು ಮುಂದುವರ್ಸ್ಕೊಂಡು ಹೋಗಿ ಅಂತ ಸಂಘನೇ ನಂಗೆ ಹೇಳಿದೆ. ಯಾವಾಗ ಸ್ಥಾನದಿಂದ ಕೆಳಗಿಳಿರಿ ಅಂತ ಹೇಳ್ತಾರೋ ನಾನು ಅವಾಗ ಕೆಲಸದಿಂದ ಹಿಂದೆ ಸರಿಯಲ್ಲ, ಬಟ್ ನಿವೃತ್ತಿ ಆಗಲ್ಲ, ಆದ್ರೆ ಸ್ಥಾನದಿಂದ ನಾನು ಹಿಂದೆ ಸರಿತೀನಿ, ಮುಖ್ಯಸ್ಥ ಸ್ಥಾನ ಅಂತ ಏನಿದೆ ಅದರಿಂದ ನಾನು ಹಿಂದೆ ಸರಿತೀನಿ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಸಾವರ್ಕರ್ಗೆ ಭಾರತ ರತ್ನ ಕೊಟ್ರೆ ಪ್ರಶಸ್ತಿ ಘನತೆ ಹೆಚ್ಚಳ ಅನ್ನೋದನ್ನು ಕೂಡ ಅವ್ರು ಹೇಳಿರೋದು. ಸ್ವಾತಂತ್ರ್ಯ ಹೋರಾಟಗಾರ ವಿನಾಯಕ ದಾಮೋದರ್ ಸಾವರ್ಕರ್ ಅವರಿಗೆ ಭಾರತ ರತ್ನ ಕೊಟ್ರೆ ಪ್ರಶಸ್ತಿಯ ಘನತೆ ಕೂಡ ಹೆಚ್ಚುತ್ತೆ ಅಂತ RSS ನ ಮುಖ್ಯಸ್ಥ mohan bhagwat ಹೇಳಿದ್ದಾರೆ. ಹಿಂದುತ್ವದ ಸಿದ್ಧಾಂತವಾದಿ ಸಾವರ್ಕರ್ಗೆ ಭಾರತ ರತ್ನ ಪ್ರಶಸ್ತಿ ಕೊಡ್ಬೇಕು, ಅದರಿಂದ ಪ್ರಶಸ್ತಿಗೆ ಒಂದ್ ಘನತೆ ಬರತ್ತೆ, ಅವ್ರಿಗೆ ಘನತೆ ಬರ್ಲಿ ಅಂತ ಪ್ರಶಸ್ತಿ ಕೊಡೋದಲ್ಲ, ಆ ಪ್ರಶಸ್ತಿಗೆ ಒಂದ್ ಘನತೆ ಬರತ್ತೆ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ 3 ಮಕ್ಕಳಿರ್ಬೇಕು ಅಂತ ಅಧ್ಯಯನ ಹೇಳುತ್ತೆ ಅಂತ ಹೇಳಿದ್ದಾರೆ. ಧಾರ್ಮಿಕ ಮತಾಂತರ, ಒಳನುಸುಳುವಿಕೆ ಕಡಿಮೆ, ಜನನ ಪ್ರಮಾಣ, ಜನಸಂಖ್ಯಾ ಅಸಮತೋಲನದ ಹಿಂದಿನ 3 ಪ್ರಮುಖ ಅಂಶ. ವೈಜ್ಞಾನಿಕ ಸಂಶೋಧನೆಯು ನಾವು ಒಂದು ಕುಟುಂಬದಲ್ಲಿ 3 ಮಕ್ಕಳನ್ನ ಹೊಂದಿರಬೇಕು ಅಂತ ಸೂಚಿಸುತ್ತೆ. ಆದಾಗೂ ಇದು ಆಯ್ಕೆಯ ವಿಷಯವಾಗಿದೆ ಅಂತ ಭಾಗವತ್ ಹೇಳಿದ್ದಾರೆ. ಇದು ತುಂಬಾ ಸತಿ ಈ ಸ್ಟೇಟ್ಮೆಂಟ್ಗಳು ಬಂದಿದೆ. ಹಿಂದೂ ಸಂಘ ಸಂಸ್ಥೆಗಳು, ಹಿಂದೂ ಸಂಘಟನೆಯ ಮುಖ್ಯಸ್ಥರುಗಳು ಪ್ರತಿಯೊಬ್ಬ ಹಿಂದೂಗಳು 3 ಮಕ್ಕಳಿಗೆ ಜನ್ಮ ನೀಡಬೇಕು, ಯಾಕಂದ್ರೆ ಈ ಸಮುದಾಯದ ಅಭಿವೃದ್ಧಿ ಆಗಬೇಕು, ಜನಸಂಖ್ಯೆ ಜಾಸ್ತಿ ಆಗಬೇಕು ಅಂತ. ಇದು ಕಾಂಟ್ರವರ್ಸಿನೂ ಅಂತ ಅನ್ಸುತ್ತೆ. ಬಟ್ ಅದು ಕೊನೆಗೆ ಅವ್ರು ಹೇಳಿದ್ದಾರೆ, ನಾವು ಹೇಳ್ತೀವಿ 3 ಮಕ್ಳು ಇರಬೇಕು ಅಂತ ಒಂದು ಅಧ್ಯಯನ ಹೇಳುತ್ತೆ ಅಂತ. ಬಟ್ ಅವ್ರವ್ರ ಆಯ್ಕೆ, ಅವ್ರಿಗೆ ಇಷ್ಟ. ಒಂದೇ ಮಗು ಸಾಕು ಅಂದರೆ ಒಂದೇ ಸಾಕು, ಇಲ್ಲ 2 ಬೇಕು ಅಂದರೆ 2, ಇಲ್ಲ 3 ಅಂತಂದರೆ 3, ಅದು ಅವ್ರವ್ರ ಆಯ್ಕೆ ಅಂತ ಹೇಳಿದ್ದಾರೆ. ಸೊ ಟೋಟಲಾಗಿ ಒಂದಷ್ಟು ಮಾತಾಡಿದ್ದಾರೆ, ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
वो एक श्रद्धा का स्थान माना जाता है, वहाँ चुनाव वगैरह नहीं है। वहाँ जो होगा उसके प्रति अपनी श्रद्धा लोग रखते हैं, वो व्यक्ति का मान नहीं है, वो आसन का मान है। अब नियुक्ति ऐसे होती है, निवृत्ति कभी भी हो सकती है। कार्य से निवृत्ति जीवन भर नहीं होती, मरते दम तक कार्य करते रहते लोग ऐसे भी है। जब तक शरीर चलता है तब तक काम करते हैं, लेकिन किसी दायित्व पर रहना, ये सामान्यतः ऐसा सोचते हैं हम कि 75 की आयु के बाद बिना दायित्व के काम करना चाहिए। इसको संघ की अनुमति मिलेगी तब होगा। जैसे मेरी बात है, मेरे 75 पूरे हो गए, तो मैंने कार्यकर्ताओं को कहा कि हो गया भाई, अब तो आपको क्या हो गया है, घूम तो रहे आप, काम करो और। तो मैं रुक गया हूं। मैं यहाँ रहूं ये मेरी इच्छा नहीं है, कार्यकर्ता की रहती नहीं है। मैं यहाँ न रहूं ये भी मेरा ऑप्शन नहीं है, संघ का ऑप्शन है। तो संघ जब कहेगा तब दायित्व से निवृत्ति, कार्य से निवृत्ति नहीं। दायित्व से निवृत्त होने के बाद भी संघ का काम तो मित्रता जोड़ना, अपने उदाहरण से सिखाना होने के कारण जीवन भर काम चलते रहता है। सक्रियता भी, शरीर की सक्रियता तब तक बनी रही और निवृत्ति की कोई निश्चित पद्धति नहीं है। निवृत्त में जब कोई व्यक्ति कहता है कि मुझे होना है तो क्या कारण है वगैरह देखकर जितना हो सकता है, यानी आखिरी बूंद चूस लेने तक उसको हम निवृत्त नहीं होने देते, ऐसा है। और निवृत्त करना पड़े किसी को, ऐसा समय अभी तक आया नहीं, हो न आए ऐसी इच्छा है।
ನಾನು ಇದೇ ಸಂದರ್ಭದಲ್ಲಿ ಇನ್ನೊಂದಷ್ಟು ಕ್ವಿಕ್ ಆದಂಥ ಪ್ರತಿಕ್ರಿಯೆಗಳಿದೆ, ಅದನ್ನು ನೋಡ್ಬಿಡೋಣ. ಈ ಸಂಘ ವಿಚಾರಕ್ಕೆ ಬಂದಾಗ ಇದರ ಮುಖ್ಯಸ್ಥ ಸ್ಥಾನವನ್ನ ಹಿಂದೂಗಳೇ ಅಲಂಕರಿಸಬೇಕು ಅಂತಿದೆ. ಇದರಲ್ಲಿ ಒಂದಷ್ಟು ಕನ್ಫ್ಯೂಷನ್ಸ್ ಇತ್ತು. ಹಿಂದೂಗಳು ಅಂತಂದ್ರೆ ಮೇಲ್ವರ್ಗದವ್ರು ಮಾತ್ರನಾ ಹಾಗಿದ್ರೆ ಅನ್ನೋದೊಂದು ಪ್ರಶ್ನೆ ಇತ್ತು. RSS ಮುಖ್ಯಸ್ಥರು ಯಾವುದೇ ಜಾತಿ ಆಗಿದ್ರೂ ಪರವಾಗಿಲ್ಲ, ಆದ್ರೆ ಹಿಂದೂ ಆಗಿರ್ಬೇಕಷ್ಟೇ. ಅದರಲ್ಲಿ ಮೇಲ್ವರ್ಗ ಆ ಥರದ್ದೆಲ್ಲ ಏನೂ ಇಲ್ಲ, ಹಿಂದೂ ಆಗಿರ್ಬೇಕು, ಅದೊಂದೇ ಅಜೆಂಡಾ. ಸಂಘ ಸ್ಥಾಪನೆಯಾದಾಗ ಅದರ ಕೆಲಸವು ಬ್ರಾಹ್ಮಣ ಪ್ರಾಬಲ್ಯದ ಸಮುದಾಯದಲ್ಲಿ ಪ್ರಾರಂಭವಾಯಿತು. ಆದ್ದರಿಂದ ಅದರ ಹೆಚ್ಚಿನ ಸ್ಥಾಪಕರು ಬ್ರಾಹ್ಮಣರಾಗಿದ್ರು. ಇದರಿಂದಾಗಿ ಸಂಘಕ್ಕೆ ಬ್ರಾಹ್ಮಣ ಸಂಘಟನೆ ಅಂತ ಹಣೆಪಟ್ಟಿ ಕಟ್ಟಲಾಯಿತು. ಸಂಘದಲ್ಲಿ ಸಮುದಾಯ ಆಧಾರಿತ ಪ್ರಾತಿನಿಧ್ಯ ಅನ್ನೋದಿಲ್ಲ. ಸ್ವಯಂ ಸೇವಕರು ತಮ್ಮ ಕೆಲಸದ ಆಧಾರದ ಮೇಲೆ ಶ್ರೇಣಿಗಳ ಮುಖಾಂತರವಾಗಿ ಮೇಲೇರ್ಕೊಂಡು ಬರ್ತಾರೆ ಅಂತ ಹೇಳಿದ್ದಾರೆ. ಇನ್ನು SC ST ಅನರ್ಹತೆ ಅಲ್ಲ ಅನ್ನೋದನ್ನು ಇದೇ ಸಂದರ್ಭದಲ್ಲಿ ಅವ್ರು ಹೇಳಿರೋದು. SC ಅಥವಾ ST ಸಮುದಾಯಕ್ಕೆ ಸೇರಿರುವುದು ಸಂಘದ ಮುಖ್ಯಸ್ಥರಾಗೋದಕ್ಕೆ ಇರುವ ಅರ್ಹತೆ ಅಲ್ಲ, ಬ್ರಾಹ್ಮಣನಾಗಿರುವುದು ಅದಕ್ಕಿರುವ ಅರ್ಹತೆಯೂ ಅಲ್ಲ. ಮುಖ್ಯಸ್ಥರ ಆಯ್ಕೆ ನಿರ್ಧಾರವು ಅವರನ್ನು ನೇಮಿಸುವವರ ಮೇಲೆ ಅವಲಂಬಿತವಾಗಿರುತ್ತೆ ಅಂತ. ಇದೊಂದು ತುಂಬಾ ವರ್ಷಗಳಿಂದ ಇರೋದು.
RSS ಅಥವಾ ಹಿಂದೂ ಅಂತ ಬಂದಾಗ ಕೇವಲ ಮೇಲ್ಜಾತಿ ಮೇಲ್ವರ್ಗದವ್ರು ಮಾತ್ರ, ಕೆಳಜಾತಿಯವರೆಲ್ಲ ಹಿಂದೂಗಳಲ್ವಾ ಅನ್ನೋದೊಂದು ಪ್ರಶ್ನೆ. ಅದಕ್ಕೆ ಇವರು ಈ ತರದಾಗಿ ಉತ್ತರ ಕೊಡ್ತಾ ಇದ್ದಾರೆ. ಇನ್ನು ರಾಜಕೀಯ ಸ್ವಾರ್ಥಕ್ಕಾಗಿ ಜಾತಿ ಜೀವಂತ ಅಂತ ಹೇಳ್ತಾ ಇದ್ದಾರೆ. ಜಾತಿ ಈಗ ರಾಜಕೀಯ ಉದ್ದೇಶಗಳಿಗಾಗಿ ಮತ್ತು ಸ್ವಾರ್ಥ ಹಿತಾಸಕ್ತಿಗಳಿಗಾಗಿ ಅಸ್ತಿತ್ವದಲ್ಲಿದೆ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಎರಡು ಸಮುದಾಯಗಳು ಪರಸ್ಪರ ವಿರೋಧಿಸಿದ್ರೆ ಸಂಘರ್ಷವಾಗುತ್ತದೆ ಹೊರತು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. RSS ಯಾವುದೇ ಜಾತಿ ಅಥವಾ ಸಮುದಾಯವನ್ನ ಗುರಿಯಾಗಿಸ್ಕೊಂಡಿಲ್ಲ. ಒಂದು ಪ್ರದೇಶದಲ್ಲಿ 10,000 ಜನಸಂಖ್ಯೆ ಇದ್ರೆ ನಾವು ಅಲ್ಲಿ ಕೆಲಸ ಮಾಡೋದಕ್ಕೆ ಪ್ರಯತ್ನಿಸ್ತೇವೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು ಬಾಂಗ್ಲಾ ಹಿಂದೂಗಳಿಗೆ ವಿಶ್ವದ ಎಲ್ಲಾ ಹಿಂದೂಗಳ ಬೆಂಬಲವಿದೆ ಅಂತ ಭಾಗವತ್ ಇದೇ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೆರೆಯ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯ ಹೆಚ್ಚುತ್ತಿರುವ ನಡುವೆಯೇ ಬಾಂಗ್ಲಾದಲ್ಲಿ 1.25 ಕೋಟಿ ಹಿಂದೂಗಳಿದ್ದಾರೆ. ಅವರು ಅಲ್ಲಿಯೇ ಇದ್ದು ಹೋರಾಡೋದಕ್ಕೆ ನಿರ್ಧರಿಸಿದ್ದಾರೆ. ಜಗತ್ತಿನಾದ್ಯಂತ ಇರುವ ಹಿಂದೂಗಳು ಅವರಿಗೆ ನೆರವು ನೀಡ್ತಾರೆ ಅಂತ RSSನ ಮುಖ್ಯಸ್ಥ mohan bhagwat ಭಾನುವಾರ ಹೇಳಿದ್ದಾರೆ. ಆಂತರಿಕ ಸಂಘರ್ಷ ಪೀಡಿತ ಬಾಂಗ್ಲಾದಲ್ಲಿ ಈ ವರ್ಷ ಸಾರ್ವತ್ರಿಕ ಚುನಾವಣೆ ನಡೆಯಲಿದೆ. ಈ ವೇಳೆ ಭಾಗವತ್ ಹೇಳಿಕೆ ಮಹತ್ವವನ್ನು ಪಡ್ಕೊಳ್ತಾ ಇದೆ. ಇನ್ನು ಇದೇ ಸಂದರ್ಭದಲ್ಲಿ RSS ಸಭೆಗೆ ಸಲ್ಮಾನ್ಗೆ ಆಹ್ವಾನ ನೀಡಲಾಗಿತ್ತು, ಸಲ್ಮಾನ್ ಖಾನ್ಗೆ. ಇದಕ್ಕೆ ಕಿಡಿಕಾರಲಾಗಿದೆ. RSS ಸಭೆಗೆ ಇವ್ರಿಗೆ ಯಾಕೆ ನೀವು ಆಹ್ವಾನ ಕೊಟ್ರಿ ಅಂತ ಪ್ರಶ್ನೆನ ಮಾಡಲಾಗ್ತಾ ಇದೆ. RSS ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ನಟ ಸಲ್ಮಾನ್ ಖಾನ್ ಹಾಗೂ ಅವರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ ಸಂಘದ ನಡೆಯನ್ನ ಶಿವಸೇನೆ UBT ನಾಯಕ ಸಂಜಯ್ ರಾವುತ್ ಪ್ರಶ್ನಿಸಿದ್ದು ಉಭಯತರದಿಂದ ಸ್ಪಷ್ಟನೆ ಕೇಳಿದ್ದಾರೆ. ಭಾನುವಾರ ಮಾತನಾಡಿದ ರಾವುತ್, ಖಾನ್ ಅವರನ್ನ ಆಹ್ವಾನಿಸಿದ್ದು ಜನ ಸಮೂಹವನ್ನ ಸೆಳೆಯಲೆಂದೇ ಅಥವಾ RSS ಕಾರ್ಯಕ್ರಮಗಳಲ್ಲಿ ಮುಸ್ಲಿಮರಿಗೆ ಸ್ವಾಗತ ಇದೆ ಅಂತ ಬಿಂಬಿಸೋಕ ಅಂತ ಪ್ರಶ್ನಿಸಿದ್ದಾರೆ. ಈ ಬಗ್ಗೆ RSSನ ಮುಖ್ಯಸ್ಥ mohan bhagwat ಅವರು ಪ್ರತಿಕ್ರಿಯೆ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ಅಲ್ಲದೆ ಮೊದಲಿನಿಂದಲೂ ಸಂಘ ಮುಸ್ಲಿಂ ವಿರೋಧಿ ರಾಜಕೀಯವನ್ನ ಅನುಸರಿಸಿಕೊಂಡು ಬಂದಿದೆ. ಅಂಥದ್ರಲ್ಲಿ ಖಾನ್ ಅವರು ಸಂಘದ ಸಭೆಗೆ ಹೋಗಿದ್ಯಾಕೆ? ಮಹಾರಾಷ್ಟ್ರ ಹಾಗೂ ಕೇಂದ್ರದ ಬಿಜೆಪಿ ಸರ್ಕಾರಗಳನ್ನ ಮೆಚ್ಚಿಸೋಕ ಅಂತ ರಾವುತ್ ಇದೇ ಸಂದರ್ಭದಲ್ಲಿ ಪ್ರಶ್ನೆಯೊಂದನ್ನ ಮಾಡಿದ್ದಾರೆ. ಒಟ್ಟಿನಲ್ಲಿ ಈ ಸಂಘ ಪರಿವಾರದ ಸಭೆ ಮತ್ತು ಸಂಘದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ರೀತಿಯಾದಂತಹ ಚರ್ಚೆಗಳು ಆಗ್ತಾ ಇದೆ. ಇನ್ನೇನೇನು ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ.